ಮೊದಲನೇದಾಗಿ ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ನಾನು ಕೆಸಿ ರೆಡ್ಡಿ ಅವರ ದೊಡ್ಡ ಮಗನ ಸೊಸೆ. ಸೊ ನಾನೊಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ನಾನು ಇವತ್ತು ಇಲ್ಲಿ ಬಂದು ಕ್ಯಾಸಂಬಲ್ಲಿಗೆ ಬಂದ ನಂತರ ಅಂದರೆ ನನಗೆ ಇವತ್ತು ವೆಂಕಟಕೃಷ್ಣ ರೆಡ್ಡಿ ಅಂಕಲ್ ಏನಿದ್ದಾರೆ, ಕೆಸಿ ರೆಡ್ಡಿ ಅವರ ಅಣ್ಣನ ಮಗ, ಅವ್ರು ನೋಡ್ಕೊಳ್ತಿರೋ ಮನೆ ಅದನ್ನೆಲ್ಲ ನಾನು ಒಂದ್ಸತಿ ಬಂದು ನೋಡೋಕ್ಕೆ ಅಂತ ನನ್ನನ್ನು ಅಂಕಲ್ ಇಲ್ಲಿ ಕರೆಸಿದಾಗ ನಾನು ಇದ್ರ ಬಗ್ಗೆ ಒಂದಷ್ಟು ಚಿಂತನೆಗಳನ್ನು, ಸೊ ಇವತ್ತು ನಿಮ್ಮೆಲ್ಲರ ಮೂಲಕ ನಾನು ಧನ್ಯವಾದಗಳನ್ನು ಹೇಳ್ತೀನಿ ವೆಂಕಟಕೃಷ್ಣ ರೆಡ್ಡಿ ಅಂಕಲ್ಗೆ. ಸೊ ಅವರಿಂದ ನಾನು ಇಲ್ಲಿ ಇವತ್ತಿರೋದು. ಎರಡನೆಯದಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇಡೀ ಕರ್ನಾಟಕದ ರಾಜ್ಯದ ರೆಡ್ಡಿ ಸಮುದಾಯದ ಎಲ್ಲ ಪ್ರತಿಯೊಬ್ಬರಿಂದ ಇವತ್ತು ವಿಧಾನಸೌಧದಲ್ಲಿ ಅವ್ರದ್ದೊಂದು ಸ್ಟ್ಯಾಚ್ಯೂ ಆಗಿದೆ. ನೀವೆಲ್ಲ ಡೈರೆಕ್ಟಾಗಿ ಪಾಲ್ಗೊಳ್ಳದೇ ಇರ್ಬೋದು, ಬಟ್ ನಿಮ್ಮ ಮನಸ್ಸಲ್ಲಿ ಏನಿತ್ತು ಅಲ್ಲ ಅದನ್ನ ದೇವ್ರು ಮಾಡಿಸಿದ್ದಾರೆ. ಸೊ ಅವ್ರದ್ದೊಂದು ಸ್ಟ್ಯಾಚ್ಯೂ ಇದೆ. ನಾನು ಈ ನನ್ನ ಪ್ರೊಫೆಸರ್ ಉದ್ಯೋಗವನ್ನು ಬಿಟ್ಟು 3 ತಿಂಗಳು ಕೇಳಿದ್ದೆ ಅವ್ರ ಬಗ್ಗೆ. ಈಗ ನಮ್ಮ ಅಣ್ಣ ಹೇಳ್ದಂಗೆ, ನಂಜೇಗೌಡರ ಅಣ್ಣ ಹೇಳ್ದಂಗೆ ಏನೂ ಇರಲಿಲ್ಲ ಕೆಸಿ ರೆಡ್ಡಿ ಅವ್ರ ಬಗ್ಗೆ. ಅಲ್ಲೆಲ್ಲ ಗೂಗಲಲ್ಲಿ ನೋಡಿದೆ, ಹೆಚ್ಚಾಗಿರ್ಲಿಲ್ಲ. ಸೊ ವಿಧಾನಸೌಧದ ಫೌಂಡೇಶನ್ ಹಾಕಿದವ್ರದ್ದು ವಿಧಾನಸೌಧದಲ್ಲಿ ಯಾಕಿಲ್ಲ ಅನ್ನೋ ಪ್ರಶ್ನೆ ಮೇಲೆ ನಾವೆಲ್ಲ ಅದನ್ನ ಹೋರಾಟ ಮಾಡಿ ನಿಮ್ಮೆಲ್ಲರ ಸಹಕಾರದಿಂದ ಆಯಿತು. ಹಾಗೆ ನಾನು ಇನ್ನೊಂದೆರಡು ಹೇಳಿದ್ದಾಗೆ ವಿಧಾನಸೌಧ ಅಸೆಂಬ್ಲಿ ಹಾಲ್ ಇದೆಯಲ್ಲ, ಅದರಲ್ಲಿ 6 ಫೋಟೋಗಳಿದೆ. ಅದ್ರಲ್ಲಿ ಕೆಸಿ ರೆಡ್ಡಿ ಅವರ ಫೋಟೋ ಇಲ್ಲ, ಎರಡನೆಯ ಮುಖ್ಯಮಂತ್ರಿ ಇದೆ. ಇದನ್ನ ನಾನು ಮಂಜಣ್ಣ ಅವ್ರಿಗೆ ಇದನ್ನ ಅಸೆಂಬ್ಲಿಯಲ್ಲಿ ಮಾತಾಡಕ್ಕೆ ಅಂತ ನಾನು ಇವಾಗಲೇ ನಂಜೇಗೌಡರ ಅಣ್ಣ ಹೇಳಿದ್ರು, ನಾವು ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಷನ್ ಮಾಡ್ಬೇಕು ಅಂತ. ಅದು ಅವ್ರ ಪ್ರೋತ್ಸಾಹದಿಂದ ಅಣ್ಣ ಹೇಳಿದ್ರು, ಬಹಳ ಸಂತೋಷ. ನನ್ನ ಕಡೆಯಿಂದ ಈಗ ನಾನು ಮಂಜಣ್ಣಗೆ ಒಂದು ಹೇಳ್ತೀನಿ, ವಿಧಾನಸೌಧ ಅಸೆಂಬ್ಲಿ ಹಾಲಲ್ಲಿ ಎರಡನೆಯ ಮುಖ್ಯಮಂತ್ರಿ ಫೋಟೋ ಇದೆ, ಮೊದಲನೆಯ ಮುಖ್ಯಮಂತ್ರಿ ಫೋಟೋ ಇಲ್ಲ. ನಾನು ಆಗ್ಲೇ 10 ವರ್ಷದಿಂದ ಹೇಳ್ತಾ ಇದ್ದೀನಿ, ಬಟ್ what ever reason. So ನಾನು ಇದನ್ನ ನಂಜಣ್ಣವ್ರಿಗೆ ದಯವಿಟ್ಟು ವಿಧಾನಸೌಧದಲ್ಲಿ. ಸೊ ನನಗೆ ಇವತ್ತು ಇಲ್ಲಿ ನಿಮ್ಮೆಲ್ಲರಿಂದ ಈ ಮೊದಲು ಏನಾಗಿತ್ತು ಅಂದ್ರೆ ಅಣ್ಣ ಹೇಳಿದಂಗೆ ಜಯಂತ್ಯೋತ್ಸವ, ನನ್ನ ಪ್ರಕಾರ ನಾನು 3 ಜಯಂತ್ಯೋತ್ಸವವನ್ನು ಅಟೆಂಡ್ ಮಾಡಿದ್ದೀನಿ. ಹೇಮ ವೇಮ ಇಡೀ ಕರ್ನಾಟಕದ ರಾಜ, ಗುಲ್ಬರ್ಗ ಆಗಲಿ, ಯಾದಗಿರಿ ಆಗಲಿ, ಬಿಜಾಪುರ ಆಗಲಿ, ರಾಯಚೂರು ಆಗಲಿ, ಎಲ್ಲ ಕಡೆನೂ ಹೋಗ್ತಾ ಇದೆ. 2018ರಿಂದ ಯಾವಾಗ ನಮಗೆ ವೇಮನ ಜಯಂತಿ ಆಯ್ತು, ಅವಾಗ ಕೋಲಾರ್ಗೆ ಸೀಮಿತ, ಬೆಂಗಳೂರು ಕೋಲಾರಲ್ಲೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರದು ಒಂದು ಆಶೀರ್ವಾದ ಇರಲಿ. ಶ್ರೀನಿವಾಸ ಅಣ್ಣನು ಸ್ಟ್ಯಾಚು ರೆಡಿಯಾಗಿದೆ ಅಂತ ಹೇಳಿದ್ದಾರೆ ಅಣ್ಣ ಹೇಳ್ತಾರೆ. ಸೊ ನಿಮ್ಮೆಲ್ಲರ ಮೂಲಕ ಅವ್ರದ್ದಾಗಲಿ ಅಂತ ನಾನು ವಿನಂತಿ ಮಾಡ್ತೀನಿ. ಎಲ್ಲ ರೆಡ್ಡಿ ಕುಲಬಾಂಧವ್ರಿಗೆ ದೇವರಲ್ಲಿ ಒಳ್ಳೇದು ಮಾಡಲಿ, ವೇಮನ ಜಯಂತ್ಯೋತ್ಸವ ದಿನ ನಿಮ್ಮೆಲ್ಲರಿಗೂ ಆಗಲಿ ಅಂತ. ನಾನು ಈಗ ತಿರುಮಲಗೆ ಹೋಗ್ತಿದ್ದೀನಿ. ಸೊ ರೆಡ್ಡಿ ಜನಾಂಗ ಎಲ್ಲ ಮನುಕುಲಕ್ಕೆ ಒಳ್ಳೇದಾಗಲಿ, ಆರೋಗ್ಯ ಮಾತ್ರ ಚೆನ್ನಾಗಿ ಕೊಡು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.